ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಕಾರ್ಮಿಕರ ಹಕ್ಕುಗಳಿಗಾಗಿ ಹೋರಾಟ ಹಾಕುತ್ತಿರುವ ಎಸ್ ಯು ಸಿ ಐ ಪಕ್ಷವನ್ನ ಗೆಲ್ಲಿಸಿ ಶರಣು ಗಡ್ಡಿ. ಗಂಗಾವತಿ ತಾಲೂಕು ವೆಂಕಟಗಿರಿ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಉದ್ಯೋಗ ಖಾತ್ರಿ ಕೆಲಸ ಮಾಡುವ ಕಾರ್ಮಿಕರನ್ನ ಉದ್ದೇಶಿಸಿ ಮಾತನಾಡಿ ಮತ ಹಾಕಲು ಮನವಿ ಮಾಡಿದ ಎಸ್ ಯು ಸಿ ಐ ಪಕ್ಷದ ಅಭ್ಯರ್ಥಿ ಶರಣು ಗಡ್ಡಿ. ಉದ್ಯೋಗ ಖಾತ್ರಿ ಕೆಲಸ ಮಾಡುವ ಎಲ್ಲ ಕಾರ್ಮಿಕರನ್ನ ಉದ್ದೇಶಿಸಿ ಮಾತನಾಡಿ, ಇಂದು ದೇಶದಲ್ಲಿ ಹಲವಾರು ರಾಜ್ಯಗಳು ಮತ್ತು ಕರ್ನಾಟಕದ ಬಹುತೇಕ ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ಭೀಕರ ಬರಗಾಲವಿದ್ದು ಕೇಂದ್ರ ಸರ್ಕಾರ ಬರಗಾಲ ಕಾಮಗಾರಿ ಮತ್ತು ಪರಿಹಾರ ನೀಡುವ ಭರವಸೆಯನ್ನ ಸುಳ್ಳು ಮಾಡಿದೆ. ಉದ್ಯೋಗ ಖಾತ್ರಿ ಕೆಲಸದ ದಿನಗಳನ್ನ ಎರಡ್ನೂರು ದಿನಕ್ಕೆ ಹೆಚ್ಚಿಸಿ ಕನಿಷ್ಠ ಕೂಲಿಯನ್ನ ಆರು ನೂರಕ್ಕೆ ಹೆಚ್ಚಿಸಬೇಕು ಎಂದು ನಮ್ಮ ಪಕ್ಷ ನಿರಂತರವಾಗಿ ಕಾರ್ಮಿಕರ ಪರ ಹೋರಾಟ ಕಟ್ಟುತ್ತಿದೆ. ಆದರೆ ಕೇಂದ್ರ ಸರ್ಕಾರ ಉದ್ಯೋಗ ಖಾತ್ರಿಗೆ ಮೀಸಲಿಟ್ಟ ಹಣವನ್ನ ಕಡಿತಗೊಳಿಸುತ್ತಾ ಬಂದಿದೆ. ಇದು ದುಡಿಯುವ ಕಾರ್ಮಿಕರ ವಿರೋಧಿ ನಡೆಯಾಗಿದೆ. ಇನ್ನೊಂದೆಡೆ ಜನಸಾಮಾನ್ಯರು ದಿನನಿತ್ಯ ಖರೀದಿಸುವ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರುತ್ತಿದೆ. ಬೆಲೆಗೆ ತಕ್ಕ ಕೂಲಿ ಇಲ್ಲ, ದುಡಿತಕ್ಕೆ ತಕ್ಕ ವೇತನವಿಲ್ಲ. ಇನ್ನೊಂದೆಡೆ ಶಿಕ್ಷಣ, ಆರೋಗ್ಯ ದಿನನಿತ್ಯ ದುಬಾರಿಯಾಗುತ್ತಿದೆ. ಉದ್ಯೋಗ ಅರಸಿ ಬರುತ್ತಿರುವ ನಿರುದ್ಯೋಗಿ ಯುವ ಜನರು ಸರ್ಕಾರದಲ್ಲಿ ಲಕ್ಷಾಂತರ ಹುದ್ದೆಗಳು ಖಾಲಿ ಇದ್ರೂ ಭರ್ತಿಯಾಗುತ್ತಿಲ್ಲ. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ, ರೈತರಿಗೆ ಬೆಂಬಲ ಬೆಲೆ, ಅಚ್ಚೇ ದಿನ, ಬೇಟಿ ಬಚಾವೋ ಬೇಟಿ ಪಡಾವೋ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಭಾರತ ವಿಕಾಸವಾಗುತ್ತಿದೆ ಎಂಬ ಅಬ್ಬರದ ಘೋಷಣೆಗಳು ಪೊಳ್ಳು ಭಾಷಣಗಳಾಗಿವೆ. ಎಸ್ ಯು ಸಿ ಐ ಕಮ್ಯುನಿಸ್ಟ್ ಪಕ್ಷ ನಿರಂತರ ಜನರ ಹೋರಾಟವನ್ನ ಕಟ್ಟುತ್ತಾ ಈ ಪಾರ್ಲಿಮೆಂಟರಿ ಚುನಾವಣೆಯನ್ನ ಹೋರಾಟದ ಭಾಗ ಎಂದು ಭಾವಿಸಿದೆ. ಈ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಕರ್ನಾಟಕದಲ್ಲಿ ಹತ್ತೊಂಬತ್ತು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಜನರ ಜ್ವಲಂತ ಸಮಸ್ಯೆಗಳನ್ನ ಈ ಚುನಾವಣೆ ಸಂದರ್ಭದಲ್ಲಿ ಧ್ವನಿ ಎತ್ತುತ್ತಿದೆ. ಕಾರ್ಮಿಕರ, ದುಡಿಯುವರ, ಬಡವರ ಪಕ್ಷವನ್ನ ಎಲ್ಲ ವರ್ಗದ ಜನ ಬೆಂಬಲಿಸಿ ಚುನಾವಣೆಯಲ್ಲಿ ಗೆಲ್ಲಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಶರಣು ಪಾಟೀಲ್, ಸುರೇಶ್, ಗಣೇಶ್, ಶರಣಪ್ಪ, ನಾಗಪ್ಪ, ಬೆಂಬಲಿಗರಾದ ಹನುಮಂತ್, ಬಸವರಾಜ್ ಬಂಡ್ರಾಳೆ, ನೀಲಮ್ಮ, ಹುಲಿಗೆಮ್ಮ ಮುಂತಾದವರು ಉಪಸ್ಥಿತರಿದ್ದರು.
ರೈತರು ಬೆಳೆದಂತ ಬೆಲೆ ಸರಿಯಾದ ಇದು ಬಂದಿಲ್ಲ, ಮಳೆ ಆಗ್ಲಾರಕ್ಕ ಬರಗಾಲ, ಭೀಕರ ಬರಗಾಲ ಘೋಷಣೆ ಆಗಿದೆ. ಸರ್ಕಾರ ಬರಗಾಲ ಬಂದಾಗ ಜನಗಳ ಪರವಾಗಿ ನಿಂತ್ಕೋಬೇಕು, ಅದಕ್ಕೆ ದುಡ್ಡು ಸ್ಯಾಂಕ್ಷನ್ ಮಾಡ್ಬೇಕಂತಿದೆ, ಅದು ಯಾವ್ದನ್ನು ಮಾಡ್ಲಿಲ್ಲ. ಇವತ್ತು ನೀವು ಏ ಉದ್ಯೋಗ ಖಾತ್ರಿ ಕೆಲಸ ಐತೆ ಅನ್ನೋಕ್ಕೋಸ್ಕರನೇ ಇವತ್ತು ನಾವು ಕೆರೆಗೆ ಬಂದಿದ್ವಿ, ಕೆಲಸ ಮಾಡ್ತಾ ಇದೀವಿ. ಬೆಂಗಳೂರು ಮಂಗಳೂರಿಗೆ ಹೋಗ್ತಾ ಇಲ್ಲ, ಪುನಾಕ್ ಹೋಗ್ತಾ ಇಲ್ಲ. ಈ ಉದ್ಯೋಗ ಖಾತ್ರಿ ಇರೋದಕ್ಕೆ ಅಕಸ್ಮಾತ್ ಈ ಕೆಲಸನಿಲ್ಲ ಅಂತಂದ್ರೆ ನಾವು ಗಂಟು ಮೂಟೆ ಕಟ್ಕೊಂಡು ಹೆಂಡ್ರು ಮಕ್ಕಳು ಕಟ್ಕೊಂಡು ಬೆಂಗಳೂರು ಮಂಗಳೂರಿಗೆ ಹೋಗ್ಬೇಕಂತ ಪರಿಸ್ಥಿತಿ ಬಂದಿತ್ತು. ಅಂತ ಪರಿಸ್ಥಿತಿ ಬರಬಾರ್ದಂದ್ರೆ ಈ ಕೆಲಸ ಇನ್ನೂ ಜಾಸ್ತಿ ಆಗ್ಬೇಕು, ಉದ್ಯೋಗ ಖಾತ್ರಿ ಕೆಲಸ ಜಾಸ್ತಿ ಆಗ್ಬೇಕು. ನೀವು ರಾಯಚೂರಿನ ಹಳ್ಳಿಗಳು ಹೋಗ್ರಿ, ಇನ್ನೊಂದ್ ಕಡೆಗೆ ಗುಲ್ಬರ್ಗದ ಹಳ್ಳಿಗಳಲ್ಲಿ ಹೋಗ್ರಿ, ಅಲ್ಲಿ ಮುದುಕರು ಬಿಟ್ರೆ ಯಾರು ಯುವಕರು ಇರಲ್ಲ. ಪಾಪ ಸಣ್ಣ ಸಣ್ಣ ಮಕ್ಕಳು ಕಟ್ಕೊಂಡು ಒಂದ್ ತಿಂಗಳ ಅಕ್ಕಿ ಕಟ್ಕೊಂಡು, ರೇಷನ್ ಅಕ್ಕಿ ಕಟ್ಕೊಂಡು, ಪಾತ್ರೆ ಸಾಮಾನುಗಳನ್ನ ಟ್ರೈನ್ ಅಲ್ಲಿ ಹಾಕೊಂಡು ನಾವೇ ಹಂಪಿ ಟ್ರೈನ್ ಅಲ್ಲಿ ಹೋರಾಟ ಮಾಡೋ ಸಂದರ್ಭದಲ್ಲಿ ನೋಡ್ತೀವಿ. ಸಣ್ಣ ಸಣ್ಣ ಮಕ್ಕಳು ಕಟ್ಕೊಂಡು ಬೆಂಗಳೂರಲ್ಲಿ ಹೋಗ್ತಾರೆ. ಯಾಕೆ ಈ ಪರಿಸ್ಥಿತಿ ಅಂತಂದ್ರೆ ಉದ್ಯೋಗ ಖಾತ್ರಿ ಸರಿಯಾಗಿ ಅಲ್ಲಿ ನಿಭಾಯಿಸ್ತಾ ಇಲ್ಲ, ಉದ್ಯೋಗ ಖಾತ್ರಿ ಸರಿಯಾಗಿ ನಡೆಯಲ್ಲ ಅಲ್ಲಿ.
ಉದ್ಯೋಗ ಖಾತ್ರಿ ಅನ್ನೋದೇ ಎಷ್ಟೋ ಹಳ್ಳಿಗಳಿಗೆ ಗೊತ್ತೇ ಇಲ್ಲ. ಒಂದೊಂದು ಹಳ್ಳಿಗಳಲ್ಲಿ ಉದ್ಯೋಗ ಖಾತ್ರಿ ಕೆಲಸದ ಹಣ ನಿಮ್ಮ ಅಕೌಂಟಲ್ಲಿ ಕೆಲಸ ಆಗಿತ್ತಂತ ದುಡ್ಡು ಬಂದಿರಲ್ಲ. ನೂರಕ್ಕೆ ನೂರು ದಿನ ಕೆಲಸಗಳಾಗಿದಾವ, ನಿಮ್ದೇನೋ ಬುಕ್ ಇದೆ ಅದರಲ್ಲಿ, ಆದ್ರೆ ಅವ್ರು ಕೆಲಸನೇ ಮಾಡಿಲ್ಲ, ಆ ದುಡ್ಡು ಯಾರಿಗೂ ಗೊತ್ತು? ಈ ತರ ಪರಿಸ್ಥಿತಿ ಕೂಡ ಇದೆ. ವರ್ಷಗಳ ಕಾಲ ಆಳಿದಾರ. ಇವತ್ತು ಎರಡ್ ಸಾವಿರದ ಹದಿನಾಲ್ಕರಿಂದ ಏನ್ ಅಧಿಕಾರಕ್ಕೆ ಬಂದಿರತಕ್ಕಂಥವ್ರು ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾರೆ. ಅವರು ಜನಗಳ ಸಮಸ್ಯೆ ಬಗ್ಗೆ ಏನ್ ಹೇಳಿದ್ರು? ಈ ದೇಶದಲ್ಲಿ ಭ್ರಷ್ಟಾಚಾರ ನಿಲ್ಸ್ಬಿಡ್ತೀವಿ, ಬಡವರು ಬದುಕಲ್ಲಿ ಹಸನ ತರ್ತೀವಿ, ರೈತರ ಬದುಕಲ್ಲಿ ನಾವು ಹಸನ ತರ್ತೀವಿ, ದುಡಿಯಂತವ್ರ ಬದುಕನ್ನ ಹಸನ ಮಾಡ್ತೀವಿ, ರೈತರ ಬಾಳಲ್ಲಿ ಬೆಳಕು ತರ್ತೀವಿ, ಒಂದೇ ಒಂದು ಗುಡಿಸಲಿರಲ್ಲ ಎರಡ್ ಸಾವಿರದ ಇಪ್ಪತ್ತೆರಡು ಅಷ್ಟೊತ್ತಿಗೆ ಅಂತ ಹೇಳಿದ್ರು. ಅಕೌಂಟಿಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತು ಅಂತ ಹೇಳಿದ್ರು. ಯಾವ ಹುಡುಗರು ಕೆಲಸ ಇಲ್ಲದೆ ಅಡ್ಡಾಡಬಾರ್ದು, ಎಲ್ಲರಿಗೆ ಕೆಲಸ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಅಂತ ಹೇಳಿದ್ರು. ಶಿಕ್ಷಣ, ಆರೋಗ್ಯ ಸಂಪೂರ್ಣ ಜನಗಳಿಗೆ ಸಿಗುತ್ತ ಅಂತ ಹೇಳಿದ್ರು. ನೀವು ದುಡ್ದಿರ್ತಕ್ಕಂಥ ದುಡ್ಡು ಒಂದು ಅಂಗಡಿಗೆ ಹಬ್ಬ ಬಂತಂದ್ರೆ ಖರ್ಚು ಮಾಡಿದ್ರೆ ಒಂದ್ ಸಾವಿರ ರೂಪಾಯಿ ಉಳಿಯಲ್ಲ. ಒಂದು ಅಂಗಿ ಬಟ್ಟೆ ತಗೊಂಡ್ರೆ ಜಿ ಎಸ್ ಟಿ ಇದೆ ನಿಮ್ಗ, ಯಾವ ದುಡ್ಡು ಉಳಿಯಲ್ಲ. ಗಂಗತಿ ಹೋಗಿ ಸಂತಿ ಮಾಡ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ಇರಲ್ಲ. ನೀವು ಅವಾಗ ಐದ್ನೂರು ರೂಪಾಯಿ ನೂರು ರೂಪಾಯಿದಾಗೆಲ್ಲ ಸಂತಿ ಮಾಡ್ಕೊಂಡ್ ಬರ್ತಿದ್ರಿ. ಇವಾಗ ಹಂಗಿಲ್ಲ, ಬೆಲೆಗಳು ದುಪ್ಪಟ್ಟಾಗ್ಯಾವ. ಕೂಲಿ ಮಾತ್ರ ಎರಡ್ನೂರ ನಲವತ್ತೈದು ರೂಪಾಯಿ ಅಷ್ಟೇ ಇರೋದು. ಕೂಲಿ ದುಪ್ಪಟ್ಟಾಗ್ತಾ ಇಲ್ಲ, ಬೆಲೆಗಳು ದುಪ್ಪಟ್ಟಾಗ್ತಾವ. ನೀವ್ ಯಾವ್ದೇ ಅಕ್ಕಿ, ರೇಷನ್ನು, ಬ್ಯಾಳಿ ಯಾವ್ದೇ ಖರೀದಿ ಮಾಡ್ರಿ, ಎಲ್ಲ ಕೂಡ ನೂರು ರೂಪಾಯಿ ಕಡಿಮೆ ಇಲ್ಲ, ಎಲ್ಲ ದುಬಾರಿ ಇದೆ. ಒಂದು ಅಂಗಿ ಚಡ್ಡಿ ಮಕ್ಕಳಿಗೆ ನೀವು ತಗೊಂಡ್ರ ಸಾವಿರ ರೂಪಾಯಿ ಕಮ್ಮಿ ಇಲ್ಲ. ಆರ್ನೂರು ರೂಪಾಯಿ ಪ್ಯಾಂಟ್ ಆದ್ರೆ ನಾಲ್ಕುನೂರು ರೂಪಾಯಿ ಶರ್ಟ್ ಸಣ್ಣ ಮಗುಗೆ. ಇಷ್ಟು ಬೆಲೆ ಗಗನಕ್ಕೇರೈತಿ, ಕೂಲಿ ಮಾತ್ರ ಇನ್ನೂ ಏರಿಲ್ಲ.